ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಆಂಜನೇಯನಿಗೆ ವೀಳ್ಯದೆಲೆ ಹಾರವನ್ನು ಹಾಕುವ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಂದು ವಿಶೇಷವಾದಂತಹ ಸೇವೆ ಅಂತಲೇ ಹೇಳ್ಬೋದು. ಆಂಜನೇಯನಿಗೆ ಅತ್ಯಂತ ಪ್ರಿಯವಾದದ್ದು ಈ ಒಂದು ವೀಳ್ಯದೆಲೆ ಹಾರ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಮುಖ್ಯವಾಗಿ ಹರಕೆಯನ್ನು ಕಟ್ಕೊಂಡು ಈ ಒಂದು ವೀಳ್ಯದೆಲೆ ಹಾರವನ್ನು ಆಂಜನೇಯನಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ, ಎಂಥದ್ದೇ ದುಃಖ ಇರಲಿ ಪರಿಹಾರ ಆಗುತ್ತೆ. ಹೇಗೆ ನಾವು ವೀಳ್ಯದೆಲೆ ಹಾರವನ್ನು ಹಾಕಬೇಕು, ಯಾವತ್ತು ಹಾಕಬೇಕು, ಮತ್ತು ಎಷ್ಟು ಎಲೆಯನ್ನು ಕಟ್ಟಿಬಿಟ್ಟು ಹಾಕಬೇಕು ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೇವಸ್ಥಾನಗಳಲ್ಲಿ ನಾವು ನೋಡಿರ್ತೀವಿ, ಎಲೆ ಪೂಜೆ ಕಟ್ಟಿಸೋದು ಅಂತ ತುಂಬ ಜನ ಮಾಡ್ತಾ ಇರ್ತಾರೆ ಆ ಸೇವೆಯನ್ನು. ಆಂಜನೇಯನಿಗೆ ಮಾಡ್ತಾರೆ, ಮತ್ತು ಶಿವನ ದೇವಸ್ಥಾನಗಳಲ್ಲೂ ಮಾಡ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ನಾವು ಎಲೆ ಪೂಜೆ ಕಟ್ಟಿಸೋದು ಅಂತ ನೋಡಿರ್ತೀವಿ ಅಲ್ವಾ. ವೀಳ್ಯದೆಲೆ ಹಾರಕ್ಕೆ ತುಂಬ ಒಂದು ಮಹತ್ವ ಇದೆ. ಅದರಲ್ಲೂ ಮುಖ್ಯವಾಗಿ ಆಂಜನೇಯನಿಗೆ ನಾವು ಮಾಡಿಸ್ತಕ್ಕಂಥದ್ದು. ಹಾಗೆ ನಿಮಗೆಲ್ಲ ಗೊತ್ತಿದೆ ತಾಂಬೂಲಕ್ಕೆ ಎಷ್ಟು ಮಹತ್ವ ಇದೆ. ನಾವು ತಾಂಬೂಲವನ್ನು ಹೇಗೆ ಬಳಕೆಯನ್ನು ಮಾಡ್ತೀವಿ, ಪ್ರತಿಯೊಂದು ಹಬ್ಬಗಳಲ್ಲಿ, ಪೂಜೆಗಳಲ್ಲಿ, ವ್ರತಗಳನ್ನು ಮಾಡುವಾಗ ಅಥವಾ ಯಾರಿಗಾದರೂ ದಾನ ಧರ್ಮವನ್ನು ಮಾಡುವಾಗ, ಹಾಗೆ ಶುಭ ಕಾರ್ಯಕ್ಕೆ ಹೋಗುವಾಗ ಪ್ರತಿಯೊಂದಕ್ಕೂ ನಾವು ವೀಳ್ಯದೆಲೆ ಅಡಿಕೆಯನ್ನು ತಪ್ಪದೇ ಬಳಸ್ತೀವಿ. ಅದು ಮುಖ್ಯವಾಗಿ ನಾವು ಎಲ್ಲರೂ ಬಳಕೆಯನ್ನು ಮಾಡ್ತೀವಿ ಮತ್ತು ಶುಭದ ಸಂಕೇತ ಅಂತ ಸಹ ಹೇಳ್ತೀವಿ ತಾಂಬೂಲ ಅಲ್ವಾ. ಹಾಗೆಯೇ ವೀಳ್ಯದೆಲೆಯಲ್ಲಿ ಬ್ರಹ್ಮದೇವರ ಸನ್ನಿಧಾನ ಇರುತ್ತೆ, ಲಕ್ಷ್ಮೀದೇವಿ, ಸರಸ್ವತಿ ಎಲ್ಲರ ಒಂದು ದೇವತೆಗಳ ಸನ್ನಿಧಾನ ವೀಳ್ಯದೆಲೆಯಲ್ಲಿ ಇರುತ್ತೆ. ಹಾಗೆ ವೀಳ್ಯದೆಲೆ ಗಿಡನೂ ಅಷ್ಟೇ ಸ್ನೇಹಿತರೆ, ತುಂಬ ಒಂದು ಸೂಕ್ಷ್ಮವಾದದ್ದು. ತುಳಸಿ ಹೇಗೆ ಶ್ರೇಷ್ಠನೋ ಹಾಗೆ ವೀಳ್ಯದೆಲೆನೂ ತುಂಬ ಶ್ರೇಷ್ಠವಾದದ್ದು. ಎಲ್ಲಂದರಲ್ಲಿ ಎಸೆಯೋದು, ಕಾಲಿಂದ ತುಳಿಯೋದು, ಈ ಥರ ವೀಳ್ಯದೆಲೆಯನ್ನು ಯಾವತ್ತೂ ಮಾಡಬಾರ್ದು. ವೀಳ್ಯದೆಲೆ ಮನೆಯಲ್ಲಿ ಇದೆ ಗಿಡ ಅಂತಂದರೆ ಆವಾಗವಾಗ ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಕಲಸಿ ವೀಳ್ಯದೆಲೆಗೆ ಹಾಕೋದ್ರಿಂದ ಎಲೆ ತುಂಬ ಚೆನ್ನಾಗಿ ಬರುತ್ತೆ. ಲಕ್ಷ್ಮಿಯ ಸನ್ನಿಧಾನ ವೀಳ್ಯದೆಲೆಯಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ವೀಳ್ಯದೆಲೆಗೆ ಅಷ್ಟು ಒಂದು ಮಹತ್ವವನ್ನು ಕೊಡ್ತೀವಿ. ಯಾವುದೇ ಒಂದು ಪೂಜೆ ಮಾಡುವಾಗ, ಕಳಸ ಸ್ಥಾಪನೆ ಮಾಡುವಾಗ ಮುಖ್ಯವಾಗಿ ಎಲೆ ಅಡಿಕೆಯನ್ನು ನಾವು ಬಳಕೆಯನ್ನು ಮಾಡ್ತೀವಿ. ಅಂತಹ ಒಂದು ವೀಳ್ಯದೆಲೆಯನ್ನು ಆಂಜನೇಯನಿಗೆ ಸಮರ್ಪಣೆಯನ್ನು ಮಾಡೋದು ತುಂಬ ವಿಶೇಷತೆ. ಆಂಜನೇಯನಿಗೆ ತಾಂಬೂಲ ಅಥವಾ ವೀಳ್ಯದೆಲೆ ಅಂದರೆ ತುಂಬ ಪ್ರೀತಿ ಸ್ನೇಹಿತರೆ. ಸೀತಾದೇವಿ ಹಾರವನ್ನು ಮಾಡಿ ಆಂಜನೇಯನಿಗೆ ಹಾಕಿರ್ತಾಳಂತೆ. ತುಂಬ ಖುಷಿ ಪಟ್ಟಿರ್ತಾನೆ ಹನುಮಂತ ದೇವರು. ವಾಯುಪುತ್ರರಾದಂತಹ ಹನುಮಂತ ದೇವರು ಪ್ರಾಣದೇವರು ಅಂತಲೇ ನಾವು ಕರಿತೀವಿ. ನಾವು ಉಸಿರಾಡ್ತಾ ಇದ್ದೀವಿ, ನಾವು ಜೀವಿಸಿ ಇದ್ದೀವಿ ಅಂತಂದರೆ ಹನುಮಂತ ದೇವರ ಕೃಪೆಯಿಂದನೇ ಸ್ನೇಹಿತರೆ. ರಾತ್ರಿ ನಾವು ಮಲಗಿರ್ತೀವಿ, ಶವವಾಗಿ ಮಲಗಿರ್ತೀವಿ, ನಮ್ಮ ಮೇಲೆ ನಮಗೆ ಎಚ್ಚರ ಇರೋದಿಲ್ಲ ಅಲ್ವಾ. ಆದರೆ ನಮ್ಮನ್ನು ಕಾಪಾಡ್ತಕ್ಕಂಥವರು ಹನುಮಂತ ದೇವರು. ಅವರು ನಮ್ಮೊಳಗಿದ್ದು ನಮಗೆ ಉಸಿರಾಟವನ್ನು ಮಾಡಿಸ್ತಾರೆ. ಅಂತಹ ಹನುಮಂತ ದೇವರಿಗೆ ಇದು ಒಂದು ವಿಶೇಷವಾದ ಸೇವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಈ ಒಂದು ವೀಳ್ಯದೆಲೆ ಹಾರವನ್ನು ನಾವು ಪ್ರಾರ್ಥನೆ ಮಾಡಿ ಹನುಮಂತ ದೇವರಿಗೆ ಅರ್ಪಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಹಾಗೆಯೇ ನೀವು ಅಂದುಕೊಂಡಂತಹ ಕಾರ್ಯಗಳು ಸಹ ಸುಗಮವಾಗಿ ನಡೆಯುತ್ತೆ. ಇನ್ನು ಯಾವ ದಿನಗಳು ಶ್ರೇಷ್ಠ ವೀಳ್ಯದೆಲೆ ಹಾರವನ್ನು ಹಾಕಿಸೋದಕ್ಕೆ ಅಂದರೆ ಮಂಗಳವಾರ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳ್ತೀನಿ. ಇನ್ನು ಶನಿವಾರ ಸಹ ವೀಳ್ಯದೆಲೆ ಹಾರವನ್ನು ಹನುಮಂತನಿಗೆ ಹಾಕಿಸ್ಬೋದು. ಜೀವನದಲ್ಲಿ ಬರ್ತಕ್ಕಂತಹ ಸಕಲ ಕಷ್ಟಗಳು ದೂರ ಆಗುತ್ತೆ, ಶುಭ ಫಲವನ್ನು ಕಾಣ್ಬೋದು ಸ್ನೇಹಿತರೆ. ಹಾಗಾಗಿ ವೀಳ್ಯದೆಲೆ ಹಾರವನ್ನು ಯಾರ್ಯಾರು ಕಷ್ಟದಲ್ಲಿ ಇದ್ದೀರೋ ಅಂಥವರು ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಇನ್ನು ಹನುಮಂತ ದೇವರಿಗೆ ಚಿಗುರು ಎಲೆ, ಎಳೆ ಚಿಗುರನ್ನ ತಂದುಬಿಟ್ಟು ಅದರಿಂದ ಎಲೆಯನ್ನು ಕಟ್ಟಿ ಹಾರವನ್ನು ಮಾಡಿ ಹನುಮಂತ ದೇವರಿಗೆ ಅರ್ಪಣೆಯನ್ನು ಮಾಡಿದ್ರೆ ಕಾಯಿಲೆಗಳು ತುಂಬ ದಿನದಿಂದ ಬಾಧಿಸ್ತಾ ಇದೆ, ಪರಿಹಾರ ಆಗ್ತಾ ಇಲ್ಲ, ಎಷ್ಟು ತೋರಿಸಿದ್ರೂ ಆರೋಗ್ಯನೇ ಸರಿ ಹೋಗ್ತಾ ಇಲ್ಲ ಅನ್ನೋರು ಈ ಥರ ಚಿಗುರೆಲೆಯಿಂದ ಮಾಡಿರುವಂತಹ ಹಾರವನ್ನು ಹನುಮಂತನಿಗೆ ಅರ್ಪಣೆಯನ್ನು ಮಾಡಿದ್ರೆ ತುಂಬ ಬೇಗನೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ಬೋದು ಸ್ನೇಹಿತರೆ. ಇನ್ನು ಮನೆಯಲ್ಲಿ ಮಾಟ ಮಂತ್ರ ಏನಾದರೂ ಕಾಟಗಳಿದ್ದರೆ, ದುಷ್ಟ ಶಕ್ತಿಯ ಏನಾದರೂ ಬಾಧೆ ಇದ್ದರೆ ಅಂಥವರು ಈ ಒಂದು ವೀಳ್ಯದೆಲೆ ಹಾರವನ್ನು ಹಾಕಿಸೋದ್ರಿಂದ ಅದನ್ನು ಸಹ ಪರಿಹಾರ ಆಗುತ್ತೆ. ಮತ್ತು ಸಂಸಾರದಲ್ಲಿ ನೆಮ್ಮದಿಯನ್ನು ಕಾಣ್ಬೋದು. ಮತ್ತು ಮಕ್ಕಳಲ್ಲಿ ನಿಶಕ್ತಿ ಇದ್ದರೆ, ತುಂಬ ಸಣ್ಣ ಇದ್ದಾರೆ, ಎಷ್ಟು ತಿಂದರೂ ಮೈಗೆ ಹತ್ತುತ್ತಾ ಇಲ್ಲ, ಆರೋಗ್ಯದಲ್ಲಿ ತುಂಬ ತೊಂದರೆ ಇದೆ ಮಕ್ಕಳಿಗೆ ಅನ್ನೋರು ಈ ಥರ ಹಾರವನ್ನು ಹಾಕಿಸೋದ್ರಿಂದ ಪರಿಹಾರವನ್ನು ಕಾಣ್ಕೋಬೋದು. ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋರು ವೀಳ್ಯದೆಲೆ ಹಾರವನ್ನು ಹನುಮಂತನಿಗೆ ಹಾಕಿಸೋದ್ರಿಂದ ಎಲೆ, ಹಣ್ಣು, ದಕ್ಷಿಣೆಯನ್ನು ಇಟ್ಬಿಟ್ಟು ತಾಂಬೂಲವಾಗಿ ದಾನವನ್ನು ಮಾಡೋದ್ರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು. ಮತ್ತು ವ್ಯಕ್ತಿಗಳಿಗೆ ಗೌರವ ಇಲ್ಲ, ತುಂಬ ಕೀಳಾಗಿ ಕಾಣ್ತಾರೆ ಉದ್ಯೋಗದಲ್ಲಿ ಅನ್ನೋರು ಈ ಥರ ವೀಳ್ಯದೆಲೆ ಹಾರವನ್ನು ಆಂಜನೇಯನಿಗೆ ಅರ್ಪಣೆಯನ್ನು ಮಾಡಿದ್ರೆ ಅದನ್ನು ಪರಿಹಾರ ಆಗುತ್ತೆ. ಹೀಗೆ ವೀಳ್ಯದೆಲೆ ಹಾರವನ್ನು ಹಾಕಿ ತುಳಸಿ ಅರ್ಚನೆಯನ್ನು ಮಾಡಿಸಿದ್ರೆ ಶನಿಯ ಕಾಟದಿಂದ ಯಾರಾದರೂ ಪೀಡಿತರಾಗಿದ್ದರೆ ಅಂಥವರ ಪರಿಹಾರ ಆಗುತ್ತೆ. ಮತ್ತು ಸುಂದರಕಾಂಡವನ್ನು ಪಾರಾಯಣ ಮಾಡಿ ವೀಳ್ಯದೆಲೆ ಹಾರವನ್ನು ಹನುಮಂತನಿಗೆ ಅರ್ಪಣೆಯನ್ನು ಮಾಡೋದ್ರಿಂದ ಸಕಲ ಕಾರ್ಯಗಳು ಖಂಡಿತವಾಗಿ ವಿಜಯವನ್ನು ಸಾಧಿಸ್ಬೋದು ಸ್ನೇಹಿತರೆ. ಇನ್ನು ಕೋರ್ಟು ಕಚೇರಿಗಳಲ್ಲಿ ಏನಾದರೂ ಕಿರಿಕಿರಿ ಇದ್ದರೆ, ತುಂಬ ದಿನಗಳಿಂದ ಕೇಸುಗಳು ನಿಂತು ಹೋಗಿದೆ, ನಡೀತಾ ಇಲ್ಲ, ಇಲ್ಲ ನಮ್ಮ ಪರವಾಗಿ ಆಗ್ತಾ ಇಲ್ಲ ಕೇಸುಗಳು ಅಂತ ಕಷ್ಟವನ್ನು ಪಡ್ತಾ ಇರೋರು ಈ ಥರ ವೀಳ್ಯದೆಲೆ ಹಾರವನ್ನು ಹಾಕೋದ್ರಿಂದ ಎಲ್ಲ ಒಂದು ಕಿರಿಕಿರಿಗಳಿಂದ ಪರಿಹಾರವನ್ನು ಪಡೀಬೋದು. ಹಾಗೆಯೇ ಅನೇಕ ಸಮಸ್ಯೆಗಳಿಗೆ ಈ ಒಂದು ವೀಳ್ಯದೆಲೆ ಹಾರ ಒಂದು ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ತೀನಿ. ಅಷ್ಟು ಒಂದು ಶಕ್ತಿ ಈ ಒಂದು ವೀಳ್ಯದೆಲೆ ಹಾರಕ್ಕೆ ಇದೆ ಸ್ನೇಹಿತರೆ. ಇನ್ನು ನಾವು ಹೇಗೆ ವೀಳ್ಯದೆಲೆ ಹಾರವನ್ನು ಕಟ್ಟಿ ಹೇಗೆ ತಯಾರು ಮಾಡ್ಕೋಬೇಕು ಅಂತಂದರೆ, ಒಂದು ದಿನ ಅಂದರೆ ಮಂಗಳವಾರ ಅಥವಾ ಶನಿವಾರ, ಮಂಗಳವಾರ ಮಾಡೋದು ತುಂಬ ಶ್ರೇಷ್ಠ. ಆಗಿಲ್ಲ ನಮಗೆ ಆಗೋದಿಲ್ಲ ಅನ್ನೋರು ಶನಿವಾರ ಸಹ ಮಾಡ್ಕೋಬೋದು. ಅವತ್ತಿನ ದಿವಸ ಬೆಳಗ್ಗೆ ಎದ್ಬಿಟ್ಟು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ತಲೆಗೆ ಸ್ನಾನವನ್ನು ಮಾಡ್ಕೋಬೇಕು. ಶುದ್ಧವಾದ ಮಡಿ ವಸ್ತ್ರವನ್ನು ಉಟ್ಕೊಂಡು ವೀಳ್ಯದೆಲೆಯನ್ನು ಹಾರವಾಗಿ ಕಟ್ಕೋಬೇಕು. ನೀವು ಎಷ್ಟು ವೀಳ್ಯದೆಲೆಯನ್ನು ಕಟ್ತೀವಿ ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ವೀಳ್ಯದೆಲೆಗಳನ್ನು ಕಟ್ಕೋಬೇಕು. ಅಂದರೆ ಹದಿನಾರು, ನಲವತ್ತೆಂಟು, ನೂರ ಎಂಟು ಹೀಗೆ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ವೀಳ್ಯದೆಲೆಗಳನ್ನು ಕಟ್ಕೋಬೋದು. ಅದರಲ್ಲಿ ಎರಡು ವೀಳ್ಯದೆಲೆ, ಮುಖ್ಯವಾಗಿ ಎರಡು ವೀಳ್ಯದೆಲೆಯನ್ನು ಎತ್ತಿಟ್ಕೊಳ್ರಿ, ಮಿಕ್ಕಿದೆಲ್ಲ ಕಟ್ಟಿಟ್ಕೊಂಡಿರ್ರಿ. ಆ ಎರಡು ವೀಳ್ಯದೆಲೆಯನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಒಂದು ಸ್ವಲ್ಪ ಮಂತ್ರಾಕ್ಷತೆಯನ್ನು ಆ ವೀಳ್ಯದೆಲೆಯಲ್ಲಿ ಹಾಕಬೇಕು. ತುಂಬ ಜಾಸ್ತಿ ಹಾಕಬೇಡ್ರಿ, ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಒಂದೆರಡು ಮೂರು ಕಾಳು, ಐದು ಕಾಳಷ್ಟು ಮಂತ್ರಾಕ್ಷತೆ ತಗೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಯಾವ ಕಾರ್ಯಕ್ಕಾಗಿ ಈ ಒಂದು ಸೇವೆಯನ್ನು ಮಾಡಿಸ್ತಾ ಇದ್ದೀರೋ ಅದನ್ನು ಅಂದ್ಕೊಂಡ್ಬಿಟ್ಟು ಕಾರ್ಯ ತುಂಬ ಬೇಗನೆ ಸುಸೂತ್ರವಾಗಿ ನೆರವೇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಆ ಒಂದು ಮಂತ್ರಾಕ್ಷತೆಯನ್ನು ಆ ಎರಡು ವೀಳ್ಯದೆಲೆಯಲ್ಲಿ ಹಾಕ್ಕೊಂಡು ಆ ಎರಡು ವೀಳ್ಯದೆಲೆಯನ್ನು ದಾರದಿಂದ ಕಟ್ಕೋಬೇಕು. ಈಗ ಮಿಕ್ಕಿದ ಎಲ್ಲ ವೀಳ್ಯದೆಲೆಯನ್ನು ಹೇಗೆ ಕಟ್ಟಿದ್ದೀರೋ ಆ ಥರ ಕಟ್ಕೊಂಡು ಆ ಒಂದು ವೀಳ್ಯದೆಲೆ ಹಾರ ಏನು ರೆಡಿ ಮಾಡಿರ್ತೀರಲ್ವ, ಆ ಹಾರದ ಮಧ್ಯಭಾಗದಲ್ಲಿ ಕಟ್ಟಬೇಕು. ಸರಿಯಾಗಿ ಮಧ್ಯಕ್ಕೆ ಕಟ್ಟಬೇಕು. ಆ ಕಡೆ ಈ ಕಡೆ ನೋಡಿಕೊಂಡು ಮಧ್ಯಕ್ಕೆ ಆ ವೀಳ್ಯದೆಲೆಗಳನ್ನು ಎರಡನ್ನು ಕಟ್ಟಬೇಕು. ಕಟ್ಟಿ ನೀವು ಹಾರವನ್ನು ತಯಾರು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಹಾರವಾಗಿ ಹಾಕಿಸ್ಬೇಕು. ಹನುಮಂತನಿಗೆ ಅರ್ಚನೆಯನ್ನು ಮಾಡಿಸ್ರಿ, ಪೂಜೆಯನ್ನು ಮಾಡಿಸಿ ಮೂರು ಪ್ರದಕ್ಷಿಣೆಯನ್ನು ಬರಬೇಕು. ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮೂರು ಪ್ರದಕ್ಷಿಣೆ ಬಂದು ನೀವು ಪೂಜೆಯನ್ನು ಮಾಡಿಸಿ ಮಂಗಳಾರತಿ ಎಲ್ಲ ತಗೊಂಡಾದಮೇಲೆ ಪ್ರಸಾದವನ್ನು ತಗೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿನೇ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡು ಅಂತ ಕೇಳಿಕೊಂಡು ಮನೆಗೆ ಬರಬೇಕು. ಆಮೇಲೆ ವೀಳ್ಯದೆಲೆ ಹಾರವನ್ನು ಹಾಕಿರುವ ಪ್ರಸಾದ ಅವರು ಕೊಟ್ಟರೆ ಇಸ್ಕೊಂಡು ಬಂದು ನೀವು ಮನೆಯಲ್ಲಿರ್ತಕ್ಕಂಥವರೇ ಅದನ್ನು ತಿನ್ನಬೇಕು. ಇಲ್ಲ ನಾವು ತಾಂಬೂಲ ಹಾಕ್ಕೊಳ್ಳೋದಿಲ್ಲ ಅಂತ ಅನ್ನೋರು ಸಹ ಒಂದು ಸ್ವಲ್ಪನಾದರೂ ಅದನ್ನು ಪ್ರಸಾದ ರೀತಿಯಲ್ಲಿ ಸ್ವೀಕಾರವನ್ನು ಮಾಡಲೇಬೇಕು. ಆಮೇಲೆ ಮಿಕ್ಕಂತಹ ಎಲೆಗಳನ್ನು ಯಾರಿಗಾದರೂ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಆ ವೀಳ್ಯದೆಲೆಯನ್ನು ದಾನವಾಗಿ ಕೊಡ್ಬೋದು. ಇನ್ನು ಮುಖ್ಯವಾಗಿ ಆ ಎರಡು ಎಲೆ ಏನು ಕಟ್ಟಿರ್ತೀರಲ್ವ, ಅಕ್ಷತೆ ಹಾಕಿ ಪ್ರಾರ್ಥನೆ ಮಾಡಿ ಕಟ್ಕೊಂಡಿರ್ತೀರಲ್ವ, ಆ ಎರಡು ಎಲೆ ಮಾತ್ರ ಯಾರಿಗೂ ಕೊಡೋದಕ್ಕೆ ಹೋಗಬೇಡ್ರಿ. ನೀವೇನೇ ಮನೆಯವರೇನೆ ಅದನ್ನು ಸ್ವೀಕಾರವನ್ನು ಮಾಡಬೇಕು. ಹೀಗೆ ನೀವು ಸತತವಾಗಿ ಮೂರು ವಾರ ಅಥವಾ ಐದು ವಾರಗಳು ಮಾಡಬೇಕು ಸ್ನೇಹಿತರೆ.
ಹೀಗೆ ಮಾಡೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸಗಳು ತುಂಬ ಬೇಗನೆ ಕೈಗೂಡುತ್ತೆ ಮತ್ತು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಎಲ್ಲವೂ ನೆನ್ ನೆಲೆಸುತ್ತೆ. ನೀವು ಏನೇ ಕಷ್ಟದಲ್ಲಿದ್ರೂ ಆ ಕಷ್ಟಗಳು ಪರಿಹಾರ ಆಗುತ್ತೆ. ಅಷ್ಟು ಒಂದು ಮಹತ್ವ ಈ ಒಂದು ವೀಳ್ಯದೆಲೆ ಹಾರಕ್ಕೆ ಇದೆ. ಹಾಗಾಗಿ ಹನುಮಂತನ ಪ್ರಾರ್ಥನೆಯನ್ನು ಮಾಡಿಕೊಂಡು ವೀಳ್ಯದೆಲೆ ಹಾರವನ್ನು ಮಾಡಿ ಹಾಕ್ರಿ. ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಇದಿಷ್ಟು ಆಂಜನೇಯನಿಗೆ ಹಾಕ್ತಕ್ಕಂತಹ ವೀಳ್ಯದೆಲೆ ಹಾರದ ಮಹತ್ವ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಹೇಳಿರೋದನ್ನೇ ಮತ್ತೆ ಮತ್ತೆ ಕೇಳಬೇಡ್ರಿ ಸ್ನೇಹಿತರೆ. ಒಂದು ಸಲ ಅಲ್ಲ ಎರಡು ಸಲ ಕೇಳಿಸ್ಕೊಳ್ರಿ. ನಾನು ನಿಧಾನಕ್ಕೆ ಸ್ಪಷ್ಟವಾಗಿ ಹೇಳಿರ್ತೀನಿ, ಯಾವುದ್ರಲ್ಲೂ ಗೊಂದಲ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸಲ ಅಥವಾ ಎರಡು ಸಲ ಕೇಳಿಸ್ಕೊಂಡು ನೀವು ಅದನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.